ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ ಡಿ ಎಂ ಅಂತ ಹೇಳಿದ್ರೆ S C S T O B C ಮೈನಾರಿಟಿಯ ಏನು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ವಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ. ಸೊ ನಮ್ಮ ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷರು ಮತ್ತು ಶಿಕ್ಷಣ ಸಚಿವರಂತ ನಮ್ಮೆಲ್ಲರ ಪ್ರೀತಿಯ ಮಧು ಬಂಗಾರಪ್ಪನವರ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಒ ಬಿ ಸಿ ಡಿಪಾರ್ಟ್ಮೆಂಟ್ನವರು ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ನಾವು ಕೂಡ ಆ ಸಭೆಯಲ್ಲಿ ಭಾಗವಹಿಸಿ ಅವರಿಗೆ ಶುಭ ಹಾರೈಕೆಗಳನ್ನು ಹೇಳಿದ್ದೀವಿ. ಅವರ ತಂದೆಯವರು ಒಬ್ಬ ರಾಜ್ಯದ ಧೀಮಂತ ನಾಯಕ. ನಾನು ಸಭೆಯಲ್ಲೂ ಕೂಡ ಹೇಳಿದ್ದೀನಿ, ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಸೋಷಲಿಸ್ಟ್ ಪಾರ್ಟಿ ನಮ್ಮ ಗೋಪಾಲ್ ಗೌಡರು ನೇತೃತ್ವದಲ್ಲಿದ್ದಂಥ ಸೋಷಲಿಸ್ಟ್ ಪಾರ್ಟಿನಲ್ಲಿ ಇಬ್ಬರೇ ಶಾಸಕರಿದ್ದಂಥದ್ದು. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರಂಥ ಎನ್ ರಾಚಯ್ಯನವರ ವಿಧಾನ ಪರಿಷತ್ತಿಗೆ ನಿಂತಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಗೋಪಾಲ್ ಗೌಡರು ಸಾಹೇಬ್ರನ್ನು ಕೇಳ್ತಾರೆ, ನನಗೆ ಆಶೀರ್ವಾದ ಮಾಡಿ, ನಾನು ಚುನಾವಣೆ ಅಲ್ಲ ರಾಚಯ್ಯನವರೇ ನಲ್ವತ್ತು ನಲ್ವತ್ತೈದು ಓಟ್ ಬೇಕು, ಇರೋದಿಬ್ಬರೇ ಹಿಂಗೆ ಹೆಂಗೆ ಗೆಲ್ತೀರಿ, ಆಶೀರ್ವಾದ ಹೆಂಗೆ ಮಾಡಲಿ ಅಂತೇಳಿ. ಇಲ್ಲ, ನೀವು ಆಶೀರ್ವಾದ ಮಾಡಿ ನಾನು ಗೆದ್ಕೊಂಬರ್ತೀನಿ ಅಂತ ಹೇಳಿ ಹೋದಂಥ ಸಂದರ್ಭದಲ್ಲಿ ಅಂದು ಸೋಷಲಿಸ್ಟ್ ಪಾರ್ಟಿನಲ್ಲಿ ಬಂಗಾರಪ್ಪ ಸಾಹೇಬರು ಮತ್ತು ಇನ್ನೊಬ್ಬರು ಇಬ್ಬರೇ ಶಾಸಕರು ಇರ್ತಾರೆ. ಅದು ಕೆ ಎಚ್ ರಂಗನಾಥ್ ಅವರು, ಅಜಿತ್ ಸೇಠ್ ಅವರು, ನನಗೆ ಅದ್ರ ಮಾಹಿತಿ ಇಲ್ಲ ಸರಿಯಾಗಿ. ಸೊ ಅವತ್ತು ನಮ್ಮ ತಂದೆಯವರು ಎರಡನೇ ಬಾರಿ ದೇವರಾಜ ಅರಸರ ಸಂಪುಟದಲ್ಲಿ ಮಂತ್ರಿ ಆಗ್ಬೇಕಂತ ಹೇಳಿದ್ರೆ ಬಂಗಾರಪ್ಪನವರ ಒಂದು ದೊಡ್ಡ ಸಹಕಾರ ಅದು ಯಾವತ್ತೂ ಕೂಡ ನಾವು ದಲಿತರುಗಳು ಮರೆಯಾಗಿಲ್ಲ. ಅವರ ಸಹಕಾರದಿಂದನೇ ನಮ್ಮ ತಂದೆಯವರು ಅಂಗನವಾಡಿ ಅಂತದ್ದಿರ್ಬೋದು, ಮತ್ತು ಉಳುವನೆ ಭೂಮಿ ಒಡೆಯ ಇರ್ಬೋದು, ಜೀತಮುಕ್ತ ಪದ್ಧತಿಗಳಿಂಥ ಕಾರ್ಯಕ್ರಮಗಳೆಲ್ಲನೂ ಕೊಡೋದಕ್ಕೆ ಬಂಗಾರಪ್ಪ ಸಾಹೇಬರ ಒಂದು ಸಹಕಾರ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಮಾವನವರಂಥ ಜಿ ವೆಂಕಟೇಶ್ರವರು ಮೊದಲೇ ಒಬ್ಬರು ಎರಡು ಕಾರ್ಯದರ್ಶಿಗಳ ಪೋಸ್ಟ್ ಇದೆ ಸರ್ಕಾರದಲ್ಲಿ, ಪ್ರಿನ್ಸಿಪಲ್ ಸೆಕ್ರೆಟರೀಸ್. ಅದರಲ್ಲಿ ನಮ್ಮ ತಂದೆಯ ನಮ್ಮ ಮಾವನವ್ರಿಗೂ ಕೂಡ ಮೊದಲೇ ಒಬ್ಬರು ಸಿದ್ದಪ್ಪ ಅವರು ಅಂತ ಹೇಳಿ ಇದ್ದರು ಇರಿಗೇಷನಲ್ಲಿ. ಮತ್ತೆ ಪಿ ಡಬ್ಲ್ಯೂ ಡಿ ಕಾಡಾಗೆ ನಮ್ಮ ಮಾವರನ್ನ ಹೋಗ್ಲಿ ಮಾಡಲಿ ಬಿಡ್ರಿ ಇಬ್ಬರು ದಲಿತರು ಅಂತೇಳಿ ಬಂಗಾರಪ್ಪ ಸಾಹೇಬರು ನಮ್ಮ ಮಾವರಿಗೂ ಕೂಡ ಸಹಾಯ ಮಾಡಿದ್ದಾರೆ. ಮತ್ತು ನನಗೆ ತುಂಬ ಕೂಡ ಆತ್ಮೀಯರಾಗಿದ್ದರು. ನನ್ನ ಎಲೆ ಕೂಡ ಕೂಡ ಗುರುಸ್ತಕ್ಕಂಥದ್ದು, ಧರ್ಮಸೇನ ಬಾಯಿ ಅಂತ ಹೇಳ್ತಕ್ಕಂಥದ್ದೆಲ್ಲ ಮಾಡ್ತಾಯಿದ್ರು. ನನ್ನ ಅವರು ಅವ್ರ ಕುಟುಂಬದಲ್ಲಿ ಎಲ್ಲರೂ ಕೂಡ ಇವತ್ತು ಮಧು ಬಂಗಾರಪ್ಪನವ್ರಿರ್ಬೋದು, ಕುಮಾರ್ ಬಂಗಾರಪ್ಪನವ್ರಿರ್ಬೋದು, ಅವರು ಕೂಡ ನನಗೆ ಎಲ್ಲ ಕೂಡ ಆತ್ಮೀಯರೇ. ನಾನೊಂದು ತಮ್ಮ ಮುಖಾಂತರ ಹೇಳ್ತೀನಿ, ನನಗೆ ನಮ್ಮ ತಂದೆಯವ್ರ ಕಡೆಯಿಂದ ಆದರೆ ಇನ್ನೊಂದು ಕಡೆ ಪಿ ಗೋವಿಂದರಾಜ್ ಅವರು ಮೊನ್ನೆ ತೀರ್ಕೊಂಬಿಟ್ರು ಮೈಸೂರಿನಲ್ಲಿ ಕಳೆದ ತಿಂಗಳು. ಅವರು ಬಹಳ ಅತ್ಯಂತ ಆಪ್ತರಾಗಿದ್ದಂಥವರು ಬಂಗಾರಪ್ಪ ಸಾಹೇಬ್ರಿಗೆ. ನಮಗೆ ಅವ್ರ ಮುಖಾಂತರನೂ ಕೂಡ ಬಹಳ ದೊಡ್ಡ ಒಂದು ಸಂಪರ್ಕ ಇದ್ದಿದ್ದು ಕೂಡ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಸೊ ಮಧು ಬಂಗಾರಪ್ಪನವರು ಕೂಡ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಅತ್ಯುನ್ನತವಾದಂಥ ಸ್ಥಾನಗಳು ಸಿಗಲಿ ಅವ್ರಿಗೆ. ಅವರು ಕೂಡ ತುಂಬ ಸಂಭಾವಿತರಿದ್ದಾರೆ, ಒಳ್ಳೆಯವರಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂಥೇಳಿ ಇವತ್ತಿನ ಹುಟ್ಟುಹಬ್ಬದ ಕಾರ್ಯಕ್ರಮದೊಂದಿಗೆ ಅವ್ರಿಗೆ ಶುಭ ಹಾರೈಕೆಗಳನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ನಾನು ಹಾರೈಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.